ಸಿ ಎಂ ಎಸ್ ಕ್ಯಾಟಗರಿ ಟೋಲ್ಡ್ ಮೋರ್ ದನ್ ಟೆನ್ ಟೈಮ್ಸ್ ಹೈಕಮಾಂಡ್ ಏನ್ ಹೇಳುತ್ತೆ ನಾನು ಒಪ್ತೀನಿ ಅಂತ ಹೇಳಿದ್ದಾರೆ ಮಾತನಾಡ್ತಾ ಇದೀವಿ ಬಿಜೆಪಿ ಅವರು ಸರಿ ಅರ್ಥ ಮಾಡ್ಕೊಂಡು ಅಲ್ಲ ಒಂದ್ ನಿಮಿಷ ಅದೇ ರೀ ನಾಯಕತ್ವ ವಿಚಾರದಲ್ಲಿ ಹೈಕಮಾಂಡ್ ಅಂತ ಹೇಳ್ತಾ ರೀ ಸಿದ್ದರಾಮಯ್ಯ ಸಾಹೇಬ್ರು ಕೂಡ ಹೇಳಿದ್ದಾರೆ ನಾಯಕತ್ವ ವಿಚಾರದಲ್ಲಿ ನೀವು ಆರು ತಿಂಗಳಿಂದ ಇದನ್ನೇ ಚರ್ಚೆ ಮಾಡ್ತಾ ಮಾಧ್ಯಮದವರು ಆರು ತಿಂಗಳ ಇದನ್ನೇ ಚರ್ಚೆ ಅವ್ರು ಏನು ಹೇಳಿದಾರೆ ಇದ್ರ ಬಗ್ಗೆ ಚರ್ಚೆ ಮಾಡಿ ಅಂತ ಹೇಳ್ತಾರೆ ಇದನ್ನೇ ಚರ್ಚೆ ಮಾಡಿದೀವಿ ಆರು ತಿಂಗಳಂತ ಹೇಳ್ತಾ ಇರೋದು ಅವ್ರಿಗೆ ಅರ್ಥ ಆಗಿಲ್ಲ ಆರು ತಿಂಗಳ ಅವ್ರು ಇದನ್ನೇ ಚರ್ಚೆ ಮಾಡಿದ್ದಾರೆ ಮುಗಿಸ್ಬಿಡ್ತೀನಿ ಅವ್ರು ಹೇಳಿರ್ತಕ್ಕಂಥದ್ದು ವೆರಿ ಆಪ್ಟಿಮಿಸ್ಟಿಕ್ ಆಗಿ ಟ್ರಾಲ್ ಮಾಡಿದ್ದಾರೆ ಐ ವೆರಿ ಹ್ಯಾಪಿ ಫಾರ್ ಪಾಸಿಟಿವ್ ಆಗಿದ್ದಾರೆ ನಾನು ಕೇಳ್ತಕ್ಕಂಥ ಆರು ತಿಂಗಳ ಇದನ್ನೇ ಚರ್ಚೆ ಆಗಿದೆ ಇದನ್ನೇ ಚರ್ಚೆ ಮಾಡಿದೀವಿ ಈಗ ಇದನ್ನೇ ಚರ್ಚೆ ಮಾಡ್ತಾ ಇದೀವಿ ಬಿಹಾರ್ ನಲ್ಲಿ ಈಗ ಲೇಟೆಸ್ಟ್ ವರದಿ ಎಲೆಕ್ಷನ್ ಆದಮೇಲೆ ಹದಿನೆಂಟರಿಂದ ಹದಿನೇಳರಿಂದ ಹದಿನೆಂಟು ಜನ ಬಿ ಎಲ್ ಆಫೀಸರ್ಸ್ಗಳು ಸೂಸೈಡ್ ಮಾಡ್ಕೊಂಡಿದ್ದಾರೆ ಕೆಲವು ಮರ್ಡರ್ಗಳು ಆಗಿದ್ದಾರೆ ಬಿಆರ್ ಎಲೆಕ್ಷನ್ ಆದ ನಂತರ ಎಲೆಕ್ಷನ್ ಕಮಿಷನರ್ ಇದಕ್ಕೆ ಉತ್ತರ ಕೊಡಬೇಕು ನೀವು ಇದಕ್ಕೆ ಜಾಸ್ತಿ ಪ್ರಶ್ನೆ ಕೇಳಿದ್ರೆ ಇದಕ್ಕೆ ಸ್ವಲ್ಪ ಜನಕ್ಕೆ ಮುಟ್ಲಿ ರಾಹುಲ್ ಗಾಂಧಿ ಅವರು ಹೇಳಿರ್ತಕ್ಕಂಥ ಸರಿಯೋ ತಪ್ಪಂತ ಗೊತ್ತಾಗುತ್ತೆ ಏಟೀನ್ ಪೀಪಲ್ ಯಾರು ಬಿ ಎಲ್ ಆಫೀಸರ್ಸ್ಗಳು ಅವರು ತೀರೋಗಿದ್ದಾರೆ ಕೆಲವು ಸೂಸೈಡ್ ಮಾಡ್ಕೊಂಡಿದ್ದಾರೆ ಸೂಸೈಡ್ ನೋಟ್ ಮಾಡಿದ್ದಾರೆ ಇದು ಬಹಳ ವ್ಯಾಪಕವಾಗಿ ಚರ್ಚೆ ಆಗ್ಬೇಕಂತ ತಮ್ಮ ಮುಖಾಂತರ ಈಗ ರಾಜಣ್ಣ ಅವರ ಅಭಿಪ್ರಾಯ ರಾಜಣ್ಣಗೆ ಸಿದ್ದರಾಮಯ್ಯ ಸಾಹೇಬ್ರು ಏನ್ ಹೇಳ್ತಾರೆ ವಿ ಟೇಕ್ ಅ ಸ್ಟ್ಯಾಂಡ್ ಬೈ ಇಟ್ ಸಿದ್ದರಾಮಯ್ಯ ಸಾಹೇಬ್ರು ನೀಟ್ ಆಗಿ ಹೇಳಿದ್ದಾರೆ ವಾಟ್ ಎವರ್ ಹೈಕಮಾಂಡ್ ಸೇಸ್ ಅಲ್ಲಿ ಸ್ಟ್ಯಾಂಡ್ ಬೈಟ್ ಅಂತ ಹೇಳಿದ್ರೆ ಅದನ್ನ ಬಿಟ್ಟು ನಾನು ಬೇರೆ ಕೇಳ್ಬೇಡಿ ನಾವು ಸಾಯವರಿಗೆ ಅವ್ರ ಜೊತೆಗಿದೀವಿ ರೀ ಸಿಎಂ ಸಿದ್ದರಾಮಯ್ಯ ಸಾಹೇಬ್ರು ಸಾಯವರಿಗೆ ಅವ್ರ ಜೊತೆ ಇದೀವಿ ಅಂತ ಹೇಳಿವಲ್ಲ ಏನಂತ ಈಗ ಸ್ವಾಮೀಜಿಗಳ ಅಭಿಪ್ರಾಯಗಳು ಅವ್ರನ್ನ ಗೌರವಿಸ್ತೀವಿ ಅವ್ರವ್ರ ಅಭಿಪ್ರಾಯಗಳು ಅವ್ರು ಹೇಳ್ತಾರೆ ನನ್ನ ಅಭಿಪ್ರಾಯ ನಾನು ಇಷ್ಟೇ ಮಂಡನೆ ಮಾಡ್ತಕ್ಕಂಥದ್ದು ಅದ್ರಲ್ಲಿ ಯಾಕೆ ನೀವು ಯಾಕೆ ಅದ್ರ ಬಗ್ಗೆ ಹೇಳ್ತೀರ ತಲೆ ಯಾಕೆ ಹೋಗುತ್ತದೆ ಯಾಕೆ ಮಾತಾಡ್ತೀರಿ ನೀವು ಅದೇ ನಿಮಗೆ ಪಿ ಆರ್ದ್ ಇಂಟ್ರೆಸ್ಟ್ ಇಲ್ಲ ಹದಿನೆಂಟು ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ ಹದಿನೆಂಟ್ ಅರೇ ಹದಿನೆಂಟ್ ಹದಿನೆಂಟು ಜನ ತೀರ ಹೋಗಿದ್ದಾರೆ ಅದು ಗೊಂದಲ ಅಲ್ಲ ಅದು ಅದಲ್ಲ ಎಲೆಕ್ಸ್ ಅಲ್ಲ ಒಂದ ನಿಮಿಷ ನಾಯಕತ್ವ ಚೇಂಜ್ ಆದ್ರೆ ಆಗೇ ಆಗತ್ತೆ ರೀ ಅದ್ರಾಗ ಏನ ಇಲ್ಲ ಜನಕ್ಕೆ ಗುರುತು ಆಗೇ ಆಗತ್ತೆ ಮಾಹಿತಿ ಇದೆ ಈ ಹದಿನೆಂಟ್ ಜನ ಸೂಸೈಡ್ ಮಾಡ್ಕೊಂಡಿದಾರಲ್ಲ ಯಾವ್ದು ಮುಖ್ಯ ಅಂತ ಕೇಳಿದೆ ನಿಮಗ್ ಆಯ್ತು ನಿಮ್ ನಿಮ್ ಪ್ರಕಾರ ಇದ್ರೂ ಕೂಡ ಇದನ್ನು ಸ್ವಲ್ಪ ಓಡಿಸ್ರಿ ಇದು ಒಂದು ಅರ್ಧ ತಾಸು ಸ್ಟೋರಿ ಮಾಡಿ ಎಲೆಕ್ಷನ್ ಕಮಿಷ್ನರ್ ಫೋಟೋ ಶೇಡಿಗ್ ಹಾಕಿ ಹದಿನೆಂಟು ಜನ ಬಿ ಎಲ್ ಒಗಳು ಸೂಸೈಡ್ ಮಾಡಿ ಬಿಹಾರ್ ನಲ್ಲಿ ಇದ್ರ ಬಗ್ಗೆ ಕೇಳಿ ರಾಹುಲ್ ಗಾಂಧಿ ಅವರು ಹೇಳಿರ್ತಕ್ಕಂಥ ಸರಿಯೋ ತಪ್ಪ ಚರ್ಚೆ ಆಗಲಿಂಗ್ ಮಾಡಿ ಹೆಂಗ ಮಾಡ್ಬಿಟ್ಟಿದಾರಲ್ಲ ವೇರ್ ದೇರ್ ನೋ ಆಪ್ಷನ್ ಫಾರ್ ಯು ಟು ಗೋ ಟು ಸುಪ್ರೀಂ ಕೋರ್ಟ್ ಎಲೆಕ್ಷನ್ ಕಮಿಷನರ್ ಆಫ್ ಇಂಡಿಯಾ ಒನ್ ಕಮ್ ಅಂಡರ್ ದ ಪರ್ವಿ ಆಫ್ ಸುಪ್ರೀಂ ಕೋರ್ಟ್ ಅಂತ ಅವ್ರು ಹೇಳಿ ಎಲೆಕ್ಷನ್ ಕಮಿಷನರ್ ಹೇಳಿದಾರಲ್ಲ